ಹೌದು, ವರಕವಿ ದಾರಾ ಬೇಂದ್ರೆ ಕಾಂಚನವನ್ನು ಕುರುಡು ಎಂದಿದ್ದಾರೆ. ನಿಮಗೂ ಹೀಗೆ ಅನಿಸಿರಬಹುದು. ನೀವು ಖ್ಯಾತ ಕಲಾವಿದ ವಿನಿಸೆಂಟ್ ವ್ಯಾನ್ ಗೋಘ್ರ ಹೆಸರು ಕೇಳಿರಬಹುದು. ಅವರ ಕೆಲ ಬೆಲೆ ಬಾಳುವ ಕಲಾಕೃತಿಗಳು ಲಕ್ಷಾಂತರ ಡಾಲರ್ಗೆ ಮಾರಾಟವಾಗಿವೆ. ಆದರೆ ವಿನಿಸೆಂಟ್ ಜೀವನ ನಡೆಸಲು ಪರದಾಡಿದ್ದರು. ಬಡತನದಲ್ಲಿಯೇ ಬದುಕಿ ಬಡತನದಲ್ಲಿಯೇ ಮಣ್ಣಾದರು. ಈ ರೀತಿ ಜೀವನ ಪರ್ಯಂತ ಕಷ್ಟಪಟ್ಟು ದುಡಿದು ಶ್ರೀಮಂತರಾದ ಅನೇಕ ಜನರ ಬೇಕಾದಷ್ಟು ಕಥೆಗಳು ನಮ್ಮ ಮುಂದಿವೆ. ಇವರೆಲ್ಲ ಬಡತನದಲ್ಲಿಯೇ ಜೀವನ ತೇಯ್ದವರು, ತಮಗಾಗಿ ಎಂದೂ ಒಂದು ಪೈಸೆಯನ್ನು ಖರ್ಚು ಮಾಡದವರು. ಆದರೆ ಕೋಟ್ಯಾಂತರ ಡಾಲರ್ ಆಸ್ತಿ ಮಾಡಿ ಒಂದು ದಿನ ಎಲ್ಲವನ್ನು ದಾನ ಮಾಡಿ ಆದರ್ಶರಾದವರು. ಇದೇ ರೀತಿಯಾಗಿ ಹೇಗೆ ಸಜ್ಜನರು ಕಾಂಚನದ ಮೋಡಿಗೆ ಸಿಲುಕಿ ಅಪರಾಧಿಗಳಾಗಿದ್ದಾರೆ ಎಂಬ ಕಥೆಗಳು ಹೇರಳವಾಗಿಯೇ ಇವೆ. ದುಡ್ಡೇ ದೊಡ್ಡಪ್ಪ ಎಂದು ನಂಬಿದ ಈ ಜನ ಇದಕ್ಕಾಗಿ ಕೊಳ್ಳೆ ಹೊಡೆದಿದ್ದಾರೆ, ಮೋಸ ಮಾಡಿದ್ದಾರೆ. ಕೊನೆಗೆ ತಮಗೆ ಹತ್ತಿರವಾದವರನ್ನು ಅಥವಾ ಪ್ರೀತಿ ಪಾತ್ರರಾದವರನ್ನು ಕೊಂದಿದ್ದಾರೆ. ಕಾಂಚನ ಕುರುಡಲ್ಲದೆ ಮತ್ತಿನ್ನೇನು? ನೋಡಿ, ಶ್ರೀಮಂತರು ತಮ್ಮ ನಾಯಿ ಮತ್ತು ಬೆಕ್ಕುಗಳನ್ನು ಬ್ಯೂಟಿ ಪಾರ್ಲರ್ಗೆ ತೆಗೆದುಕೊಂಡು ಹೋಗಿ ಕೇಶ ಅಲಂಕಾರ ಮಾಡಿಸುತ್ತಾರೆ. ಅಲ್ಲದೆ ಅತ್ಯುನ್ನತ ವಿನ್ಯಾಸಕಾರರಿಂದ ಅವುಗಳಿಗೆ ಉಡುಗೊರೆಗಳನ್ನು ಸಿದ್ಧಪಡಿಸಿ ತೊಡಿಸಲು ಹಿಂಜರಿಯುವುದಿಲ್ಲ. ಇನ್ನೊಂದೆಡೆ ಬಹಳಷ್ಟು ಜನರು ಬೀದಿ ನಾಯಿಗಳಂತೆ ಬದುಕುತ್ತಿದ್ದಾರೆ, ಸಾಯುತ್ತಿದ್ದಾರೆ. ಒಂದೆಡೆ ಕೆಲವೇ ಕೆಲವರು ಒಂದೇ ದಿನದಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡು ಮಾಡುತ್ತಿರುತ್ತಾರೆ. ಇನ್ನೊಂದೆಡೆ ಲಕ್ಷಾಂತರ ಜನರು ಪ್ರತಿದಿನ ಕೆಲವೇ ಕೆಲ ರೂಪಾಯಿ ದುಡಿಯಲು ಪರದಾಡುತ್ತಿರುತ್ತಾರೆ. ಕೆಲವರು ಸಂಪತ್ತಿನ ಸಾಮ್ರಾಟರಾಗಿರಬಹುದು, ಚಿನ್ನದ ಚಮಚದಲ್ಲಿಯೇ ಊಟ ಮಾಡುತ್ತಿರಬಹುದು. ಆದರೆ ಅವರನ್ನು ಒಂದು ರೀತಿಯ ಅಭದ್ರತೆ ಕಾಡುತ್ತಲೇ ಇರುತ್ತದೆ. ಇನ್ನೊಂದೆಡೆ ದುಡ್ಡೇ ಇಲ್ಲದ ಕೆಲವರು ದೊಡ್ಡಪ್ಪರಂತೆ ಆರಾಮ ಬದುಕು ಸಾಗಿಸುತ್ತಿರುತ್ತಾರೆ. ಬಡತನದಿಂದ ಬಂದವರು ಶ್ರೀಮಂತರಾದ ಕಥೆಗಳು ನಮಗೆ ಸ್ಫೂರ್ತಿದಾಯಕವಾಗಿದ್ದರೆ, ಶ್ರೀಮಂತರು ಬಡವರಾದ ಕಥೆಗಳು ನಮ್ಮನ್ನು ಬೆಚ್ಚಿ ಬೀಳಿಸುತ್ತವೆ, ಕಂಗೆಡಿಸುತ್ತವೆ. ನಾವು ಬದುಕುತ್ತಿರುವ ಜಗತ್ತೇ ಹೀಗೆ. ಇಂತಹ ವೈರುಧ್ಯಗಳ ಉದಾಹರಣೆ ಬೇಕಾದಷ್ಟು ದೊರೆಯುತ್ತವೆ. ನಾವು ಒಂದು ರೀತಿಯ ಅಸಮಾನತೆಯ ಸಮಾಜದಲ್ಲಿ ಸಾಗುತ್ತಿದ್ದೇವೆ. ಇಲ್ಲಿ ಕೆಲವರು ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆಯುತ್ತಿರಬಹುದು, ಇನ್ನು ಕೆಲವರು ಬಡತನದ ಬಲೆಯಲ್ಲಿ ಸಿಲುಕಿ ವಿಲವಿಲ ಒದ್ದಾಡುತ್ತಿರುತ್ತಾರೆ. ಇದನ್ನೆಲ್ಲ ನೋಡಿ ಎಲ್ಲಿಯಾದರೂ ಓಡಿ ಹೋಗೋಣ ಎನಿಸಬಹುದು. ಆದರೆ ಹೋಗುವುದೆಲ್ಲಿಗೆ? ಇರುವುದೊಂದೇ ಭೂಮಿ ಅಲ್ಲವೇ? ನೀವು ಏನೇ ಯೋಚಿಸಿ, ಏನೇ ಲೆಕ್ಕ ಹಾಕಿ, ನಿಮ್ಮ ಆಯ್ಕೆಗಳು ಮಾತ್ರ ಟಾಸ್ ಹಾರಿಸಿದಂತೆ ಸೀಮಿತ.
ಒಂದು, ನೀವು ಬೇಜಾರು ಮಾಡಿಕೊಂಡು ಗೋಣು ಹಾಕಿಕೊಂಡು ಕೂರಬೇಕು, ಇಲ್ಲವೇ ನಿಮ್ಮ ಸುತ್ತಮುತ್ತ ನಡೆಯುವ ಎಲ್ಲ ವಿದ್ಯಮಾನಗಳಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಬೇಕು. ಕುರುಡು ಕಾಂಚನದ ಕುಣಿತವನ್ನು ಸರಿಯಾಗಿ ಗ್ರಹಿಸದಿದ್ದಲ್ಲಿ, ಅರ್ಥ ಮಾಡಿಕೊಳ್ಳದಿದ್ದಲ್ಲಿ ಇದು ಸಾಧ್ಯವಾಗದು. ಆದ್ರಿಂದ ನಿಮಗೆ ನೀವೇ ಈಗ ಕಾಟ ಕೊಟ್ಟುಕೊಂಡು, ಪೀಡಿಸಿಕೊಂಡು ಕಾಂಚನದ ಪ್ರಪಂಚಕ್ಕೆ ಕಾಲಿಡಬೇಕಾಗಿದೆ. ಏಕೆಂದರೆ ಇದೊಂದೇ ನಿಮ್ಮ ಮುಂದಿರುವ ಆಯ್ಕೆ.
ಸಬ್ಜೆಕ್ಟು ಮುಂದಿನ ಭಾಗದಲ್ಲಿ ನೋಡಿ. Thank you. Subscribe ಆಗಿ. ತುಂಬ thanks.